ಯಾಕೋ ರ್ಯಾಮ್ಯ, ಏನಾತೋ? ಹಿಂಗ್ಯಾಕ ಸಪ್ಪಗ ಮೋತಿ ಮಾಡ್ಕೊಂಡು ಕೂತಿ? ಏನಾತ? ಏನು ಹೇಳ್ತೀವೋ? ಮನ್ಯಾಗಿನ ಮಂದಿ ಎಲ್ಲಾರು ನನಗೆ ಆ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತೇಳಿ ಹಿಂದೆ ಬೆನ್ನಿಗೆ ಬಿದ್ದಾರೋ. ನನಗೆ ಆ ಮದ್ವೆ ಮಾಡ್ಕೋ ಆಸೆ ಇಲ್ಲ. ಮದ್ವೆ ಮಾಡ್ಕೊಂಡ್ಯಪ್ಪ ಅಂತಂದ್ರೆ ಮತ್ತೆ ಹಿಂಗೆಲ್ಲ ಎಂಜಾಯ್ ಮಾಡಕ್ ಆಗೋದೇ ಇಲ್ಲ ನಾ ಲೈಫ್. ಮೂರ್ ನಾಲ್ಕು ತಾಸ ಹೆಂಡತಿ ಹೇಳ್ದಂಗೆ ಕೇಳ್ಕೊಂಡು, ಅವ್ವ ಅಪ್ಪ ಹೇಳ್ದಂಗೆ ಕೇಳ್ಕೊಂಡು, ಮಕ್ಕಳ ಮರಿ ಅಂತ ಹೇಳಿ ಇದ್ದು ಬಿಡ್ಬೇಕಾಗ್ತೈತೆ. ಅದಕ್ಕಾಗಿ ನನಗೆ ಆ ಮದ್ವೆ ಮಾಡ್ಕೊರೋ ಆಸೆನೇ ಇಲ್ಲ. ಇನ್ನ ನಾನು ಆ ಲೈಫ್ ಎಂಜಾಯ್ ಮಾಡ್ಬೇಕಂತದನು. ಇವ್ರು ನಮ್ಮ ಅವ್ವ ಅಪ್ಪ, ನಮ್ಮ ಅಮ್ಮ ಒಬ್ಬಾಕಿದಾಳ, ಅಕ್ಕಿ ಸದಕ್ಕೆ ಎಲ್ಲರೂ ಮನ್ಯಾಗ ಮಂದಿ ಹಿಂದೆ ಗಂಟು ಬಿದ್ದಾರ, ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ, ನಾಳೆ ಹೆಣ್ಣು ನೋಡಕ್ ಕರ್ಕೊಂಡು ಹೋಗ್ತಾರಂತ. ನಾನು ಒಟ್ಟ ನನಗೆ ಮದ್ವೆ ಮಾಡ್ಕೋ ಆಸೆ ಇಲ್ಲೋ. ಏನು ಮಾಡ್ಲಿ? ನನಗೆ ಒಟ್ಟ ತಿಳಿದಾಗೈತಿ ಈಗ. ಅಷ್ಟ ನಾ ಏನು ಹೇಳ್ತಾನಲ್ಲ ಹಂಗೆ ಮಾಡ್ನಿ ನೋಡಿ, ಹಿಂದಿಗಡ್ಸೆ ಹೆಂಗೆ ಎಲ್ಲ ಬರಬ್ಬರಿ ಆಗಿ ಹೋಗ್ತೈತಿ.
ಏಯ್, ಎಲ್ಲಿ ಹೋಗತ್ತೇ ನೀ? ಈ ನಮ್ಮ ಅಮ್ಮ ಒಬ್ಬಾಕಿ ನೋಡು, ಒಟ್ಟ ಮನಿ ಬಾಗಿಲು ಕುತ್ತ ಇರ್ತಾಳ. ಅದ ಆ, ಭಾರತಿ, ಮನಿಗೆ ಹೋಗತ್ತೀನಿ. ಒಂದ್ ದಗದ್ ಬೇಡ, ಒಂದ್ ಬಗಸ್ ಬೇಡ. ವಯಸ್ಸಿಗೆ ಬಂದಿ ಮನಿ ಹಿಡ್ಕೊಂಡ್ ಇರೋದು ಬಿಟ್ಟ ಮನಿ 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 ಪಂಗ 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 ಹರಿಯಾಡ್ತಾ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ. ಆ ಭಾರತಿಗಳ ಮನೆಗೆ ಏನಿಟ್ಟಿದೆ? ಹಾ, ಏನಿಟ್ಟಿದಿ? ಹೋಗ, ಕಸ ಹುಡುಗೋಗು, ಬಾಣತಿಗೋ ಹೋಗ. ಬೆಳಿಗ್ಗೆ ಯಾತಪ್ಪ ಅಂತಂದ್ರ ಎದ್ದ ದಿಗಾಂಬ್ರಿ ಸೌರ್ಕೊಂಡ್ ನಿಂತ್ ನಾನು ಹಂಗ ಹೊಂಟ ನಿಂತಿರ್ತಾಳ ಒಟ್ಟ ಆ ಬಾರಿಗಳ ಮನಿಗೆ. ಹೋಗ ಹೋಗ. ಏ ಅಮ್ಮ, ನನ್ನೇನು ಬೈತಿ? ಅಲ್ಲಿ ನೋಡಲ್ಲಿ ಹಿಂದ ಅಣ್ಣನ ಏನ ಕೊಳ್ಳ ಗಿಳಗ ಹಾರಾದ ಹಾಕೊಂಡ್ ಬಂದ ನಿಂತ ನೋಡಲ್ಲಿ. ಹಿಂಬಲಿ ಯಾವ್ದೋ ಹುಡುಗಿರಿ ಬೇರೆ ಕರ್ಕೊಂಡ್ ಬಂದ ನೋಡಲ್ಲಿ, ಹಿಂದ್ ಕೊಳ್ಳಿ ನೋಡಲ್ಲಿ. ಏ, ಇದೇನೋ ನಿನ್ನ ಅವತಾರ ಬಾಡಿಯ ನನ್ನ ಮಗನ? ಈಕೆ ಯಾವ ಆಕ್ಯೋ? ಹಾ, ಏನಿದ್ ಇಬ್ರು ಕೊಳ್ಳ ಹಾರ ಗಿರ ಹಾಕೊಂಡ್ ಬಂದ್ ನಿಂತೀರಿ? ಏ ಸುಬ್ಬಿ, ಸುಬ್ಬಿ, ಹೊರಗೆ ಬಾರ, ನೋಡ್ಬಾರ ನಿನ್ನ ಮಗನ ಏನು ಮಾಡಿದಾನಂತೇಳಿ ಬಾರ ಸುಬ್ಬಿ. ಏ ಸುಬ್ಬ.
ಏನೋ ಏನೋ ಬಡ್ಡಿ ಹಡ್ಸಿ ಮಗನ, ಏನೋ ನಿಂದ ಅವತಾರ ಇದು? ಹಾ, ಏನಿದೆ? ಈಕ್ಯಾರಿಕ್ ಹೆಣ್ಮಗಳು? ಹಾ, ಈಕಿನೇ ಕರ್ಕೊಂಡು ಬಂದಿ ನಮ್ಮ ಮನೆಗೆ ಎಲ್ಲ ಬಿಟ್ಟು. ಯಪ್ಪ, ನಾನು ಮದ್ವೆ ಮಾಡ್ಕೊಂಡು ಬಂದಾನ. ನಾನು ಹಿಂದೆ ಗಂಟು ಬಿದ್ದಿರ್ಲ ನೀವು ಮದ್ವೆ ಮಾಡ್ಕೋ ಮಾಡ್ಕೋ ಅಂತ ಹೇಳಿ. ಅದಕ್ಕಾಗಿ ನಾನು ಇಷ್ಟಪಟ್ಟಾಕಿ ನಾ ಮದ್ವೆ ಮಾಡ್ಕೊಂಡು ಬಂದನ್ನ. ಗುಡಿಯಾಗ ಮದ್ವೆ ಮಾಡ್ಕೊಂಡು ಇಬ್ರು ನಾವು ಹೋಗಿ.
ಏನಂದಿ? ಮದ್ವಿ ಮಾಡ್ಕೊಂಡ್ ಬಂದಾನಂತಿಲೋ ಬಾಡ್ಯ ನನ್ನ ಹಾಂಟಿ? ಆ ಅವ್ವ ಅಪ್ಪ ಏನ ಸತ್ತಿರು? ಹಾ, ನಮಗೊಂದು ಮಾತು ಹೇಳ್ಬೇಕಲ್ಲ ನೀ. ನಿನಗಾಗಿ ಹೆಣ್ಣು ಹುಡ್ಕ ಹುಡ್ಕ್ಯಾಡತು ಅಂತ ಹೇಳಿದ್ದಿಲ್ಲ ನಾವ. ನಮಗೆ ಹೇಳ್ದ ಕೇಳ್ದ ಮದ್ವಿ ಮಾಡ್ಕೊಂಡು ಬಂದಾನಂತ ಇವ. ನೋಡ್ದಿ ಸುಬ್ಬ, ಕೇಳ್ದಿ ಇವನ್ ಮಾತ? ಆ ಗುರ್ತಿಲ್ಲ, ಪರಿಚಯ ಇಲ್ಲ, ನಮಗೇನು ಮಾಡ್ಸಿಲ್ಲ ಬಿಟ್ಟಿಲ್ಲ. ಹಂಗ ಗುಡಿಗೆ ಹೋಗಿ ಮದ್ವಿ ಮಾಡ್ಕೊಂಡು ಬಂದಾನಂತ ಒಬ್ಬ ಮಗ ಅಂತೇಳಿ. ನಿನ್ನ ಮದ್ವಿ ಎಟ್ ಅದ್ದೂರಿದಿಂದ ಮಾಡ್ಬೇಕಂತೇಳಿ ಎಟ್ ಆಸೆ ಎಲ್ಲ ಇಟ್ಕೊಂಡಿನಿ, ಆ ಕನಸು ಕಂಡಿನಿ. ಆ ಕನಸೆಲ್ಲ ನುಚ್ಚು ನೂರು ಮಾಡಿ ಹೋಗಿದ್ಯಲ್ಲೋ ನೀನ. ಆ ಈಕಿ ಅಲ್ಲಿ ಆಕಿನ ಕರ್ಕೊಂಡು ಬಂದ್ಯೋ ನೀನ? ಯಾವಾಗ ಆತೋ ಇದೆಲ್ಲ ನಿಂದ?
ತಗೋರಪ್ಪ ದೇವ್ರ, ಮದ್ವೆ ಮಾಡ್ಕೊಂಡ್ರು ತಪ್ಪು, ಮದ್ವೆ ಮಾಡ್ಕೊಲಿಲ್ಲಪ್ಪ ಅಂತಂದ್ರು ತಪ್ಪು. ನಾನು ಇಷ್ಟಪಟ್ಟಾಕಿ ನಾನು ನಾ ಮದ್ವೆ ಮಾಡ್ಕೊಂಡು ಬಂದನ ಅಂತ ಹೇಳತಾನು. ಅದ್ರಾಗ ಏನು ಆಗ್ಬಾರ್ದಾಗಿತ್ತು ಹೇಳು ಈಗ? ಹಾ, ನನಗೆ ಹೊಳ್ಳೆ ನೀವು ಮದ್ವೆ ಮಾಡ್ಕೋ ಮಾಡ್ಕೋ ಅಂತ ಹೇಳಿ ನಾನು ತಲೆ ತಿನ್ನತ್ತಿರಲಿಲ್ಲ. ಅದಕ್ಕಾಗಿ ನಾನು ನಿಮ್ಗೆ ಹೇಳ್ದ ಕೇಳ್ದ ಹೋಗಿ ಮದ್ವೆ ಮಾಡ್ಕೊಂಡು ಬಂದನ್ನ. ನನಗೆ ಈಕಿ ಇಷ್ಟ ಆಳು, ಅದಕ್ಕಾಗಿ ಈಕಿನ ನಾನು ಮದ್ವೆ ಮಾಡ್ಕೊಂಡು ಬಂದನ.
ಮಾಡ್ಕೊರೋದಕ್ಕೆ ಬೇಡ ಅನ್ನತ್ತಿಲ್ಲೋ, ಒಂದು ಮಾತು ನಮಗೆ ಹೇಳಿ ಹೇಳ್ಬೇಕಲ್ಲ. ಹಾ, ಹುಡುಗಿ ತವ್ರ ಮನ್ಯಾರ ಹುಡುಗಿ ಕಡೆದಾರ ಎಂತಾರ್ದಾರು ಏನ ಎಂತ ತಿಳಿದ ಹಂಗ ಮದ್ವಿ ಮಾಡ್ಕೊಂಡು ಬಂದು ನಿತ್ತಿ ಏನಂತ ಹೇಳಿ ತಿಳ್ಕೊರನ್ ಹೇಳು ನಾವ. ಇನ್ನು ಏನು ತಿಳ್ಕೊರಕ್ಕೆ ಏನು ಉಳ್ದೈತಿ ಬಿಡಿ, ನೀ ಎಲ್ಲ ಆಗೇ ಹೋಗೈತಿ. ಇನ್ನು ಏನು ಮಾಡ್ತಿ? ಏ ಸುಬ್ಬಿ, ತನಗೆ ಇಷ್ಟಪಟ್ಟಾಗ ಮದ್ವೆ ಮಾಡ್ಕೊಂಡು ಬಂದಾನಂತ ನಡಿ, ಕರ್ಕೊಂಡು ನಡಿ ಮನೆ ಒಳಗ. ಮತ್ತೆ ನೀನು ಏನು ಮಾಡ್ತಿ ಹೇಳು.
ಏ ರಾಮ್ಯ, ಆಕಿಗೆ ಹೇಳ ನಿನ್ನ ಹೆಂಡತಿಗೆ, ಈ ಕಳಸ ಒದ್ದ ಒಳಗ್ ಬಾ ಅಂತ ಹೇಳ.
ये रेशमा, मेरा मम्मी बोल रही है इसको लात मार के अंदर आने के लिए। चल लात मार ले, फिर दोनों अभी हम अंदर चलेंगे।
ಏ ರಾಮ್ಯ, ಇದೇ ಭಾಷೆ ಮಾತಾಡತ್ತೀವೋ? ಹಾ, ಅಚ್ಚ ಕನ್ನಡದಾಗ, ನಮ್ಮ ಕರ್ನಾಟಕ ಆ, ಉತ್ತರ ಕರ್ನಾಟಕ ಭಾಷೆದಾಗ ಹೇಳ, ಈ ಕಲಸ ಒದ್ದ ಒಳಗ್ ಬಾ ಅಂತ ಹೇಳಿ. ಇದೇ ಭಾಷೆನು ಕಾ ಮಾರ್ ಪಾ ಮಾರ್ ಅಂತ ಅನ್ಕೋತ. ಹಾ, ಹಲೋ, ಈಕಿ ಕನ್ನಡ ಬರ್ತೈತೋ ಇಲ್ಲೋ? ಯಾವ ಭಾಷೆದಾಗ ಹಿಡ್ಕೊಂಡ್ ಬಂದೇವ್ ನೀ ಎಲ್ಲ ಬಿಟ್ಟೆ? ಹಲೋ. अच्छा अच्छा, लात मारने के लिए बोल रहे हैं, अभी मारती हूँ, रुको। ಆ ಅಯ್ಯಯ್ಯವ್ವ, ಎಷ್ಟು ಜೋರ್ಸೆ ಒದ್ದಳ. ಏ ರಾಮ್ಯ, ನೀನ್ ಏಂತಿ ನನ್ನ ಯಾಕೆ ಒದ್ದಳು? ಎಲ್ಲ ಬಿಟ್ಟ, ನಾ ಏನ್ ಅನಬಾರ್ದ ಇನ್ ಆಕಿಗೆ. ಈಗೇರೇ ಮನಿ ಒಳಗಿನ್ನ ಕಾಲಿಟ್ಟಿಲ್ಲ ಅಟ್ಲೋಗ್ಟ ನನ್ನ ನಮ್ಮನಿ ಜಾಡ್ಸಿ ಒದ್ದಳು. ರಾಮ್ಯ, ಎಲ್ಲಿಂದ ಹಿಡ್ಕೊಂಡು ಬಂದೆ ಈಕಿ ನೀನ? ಎಂತ ಸಸಿನ್ ತಂಜೋ ನನಗ. ಅತ್ತಿನ ಯಾ ನಮನಿ ಜಾಡ್ಸಿ ಒದ್ದಳು ಯಪ್ಪ. अच्छा, ऐसा क्या? तुमने तो बोला मेरे को लात मारो, तो मैंने मार दिया। ठीक से बोलना चाहिए था कलश को लात मारना है। मेरे को क्या पता था ऐसा होगा बोल के। ಏ ರಾಮ್ಯ, ಇನ್ನ ಏನು ಆಕಿ ಹಿಂಬಾಲಿ ಮಾರ ಪಾರ ಗುರ ಅನ್ಕೋತ ನಿತ್ತಿ, ಎಲ್ಲಿಂದ ಹಿಡ್ಕೊಂಡು ಬಂದೆ ಐಕಿ ನೀನ?
ಏ ಯಾವ, ಈಕಿಗೆ ಕನ್ನಡ ಸ್ವಲ್ಪ ಸ್ವಲ್ಪ ಬರ್ತೈತಿ, ಅದು ಹೆಚ್ಚು ತಿಳಿದಿಲ್ಲ ಈಕಿಗೆ. ಈಕಿಗೆ ಹಿಂದಿ ಬರ್ತೈತಿ. ಆಕಿಗೆ ನಾನು ಒದಿ ಅಂತ ಹೇಳಿಲ್ಲ, ಆಕಿ ಅಂತ ತಿಳ್ಕೊಂಡ್ರು ನೀವು ನಿನ್ನ ಒದಿ ಅಂತ ಹೇಳಿದ್ರ ಅಂತ ತಿಳ್ಕೊಂಡ ನಿನ್ನ ಒದ್ ಬಿಟ್ರೆ ಆಕಿ. ಆಕಿ ಗೊತ್ತಿರಾಕಿಲ್ಲ ಕಲಸ್ ಒದಿಬೇಕಂತ ಹೇಳಿ. ಇತ್ರ ಆಕಿದ ಏನು ತಪ್ಪು ಹೇಳು? ಆಕಿ ಕನ್ನಡನ ಬರ್ದಿಲ್ಲ ಯಾವ, ಸ್ವಲ್ಪ ಸ್ವಲ್ಪ ಬರ್ತೈತಿ, ಕಲ್ಕೋತಾ ಹೇಳಿ ಹಿಂದಿ ಗಡ್ಸಿ ಹೋಗೋಗ್ತಾ ಹೋಗೋಗ್ತಾ. ನೀ ಅದಿಲ್ಲ ಕಲ್ಸಾಕ.
ಓ, ಕಲಿಸ್ತಾನ. ನಿನಗೆ ಯಾ ಹೆಣ್ಣು ಸಿಗ್ಲಿಲ್ಲ ಬಾ. ಅಲ್ಲಿ ಗಿಚ್ಚಿ ಗಿಲಿಗಿಲಿ ಒಳಗ ಆ ರೇಷ್ಮಾ ಅವ್ರ ತಲೆ ಕೆಡಿಸ್ತಾಳು, ಹಾ ಹ್ಞೂ ಹಾಕು ಪಾಕು ಅನ್ಕೋತ. ಇದು ಈಕಿ ನನ್ನ ತಲೆ ಕೆಡ್ಸಾಕಿ ಈ ಈ ರೇಷ್ಮಾ ನನ್ನ ಮನಿ ಒಳಗೆ ಒಕ್ಕರ್ಸ್ಕೊಂಡಿ. ಅಲ್ಲಿ ಆ ರೇಷ್ಮಾ, ಇಲ್ಲಿ ಈ ರೇಷ್ಮಾ. ಆಕ್ಯಾರ ಮನೆಗೆ ಹೋಗ್ಯಾರ ಹೋಗ್ತಾಳ. ಈ ರೇಷ್ಮನ್ ಎಲ್ಲಿ ಕಳಿಸ್ಲಿ? ಈಕಿ ಪರ್ಮನೆಂಟ್ ನನಗಲ್ಲ ಏನು ಗಂಟ? ಯಪ್ಪ ದೇವ್ರ, ನನ್ನ ಮಗ ಎಂತ ಸಸಿನ ತಂದು ಗಂಟು ಬಿಟ್ಟು ನನಗ. ಯವ್ವ, ಏನು ಮಾಡ್ಲಿ? ರೇಷಮ ನಮಗ ಇನ್ನ ಉಳಿಗಾಲ ಇಲ್ಲ. ಕೋಮಲ ಹಾಡೈತ್ಲೆ, ಪ್ಯಾರ್ಗೆ ಆಗಿಬಿಟ್ಟೈತೆ ಅಂತೇಳಿ ಇವಂಗ ಪ್ಯಾರ್ಗೆ ಬ್ಯಾರ್ದಾರ ಹಿಂಬಲ ಆಗ್ಲಿಲ್ಲ. ಈ ರೇಷ್ಮನ್ ಹಿಂಬಲ ಪ್ಯಾರ್ಗೆ ಆಗಿಬಿಡ್ಬೇಕು ನನ್ನ ಮಗುಗೂ ದೇವರ.